ನೋಡಿ ಗೈಸ್, ಈ ಕಡೆ ರೋಡು, ಈ ಕಡೆ ಫುಲ್ ಹೀಗುಂಟು. ಒಂದು ನಿಮಿಷ, ಮೇಲೆ ಹತ್ತುತ್ತೇನೆ. ಅಲ್ಲಿ ಗೈಸ್ ನಮ್ಮದು ಮನೆ. ಇಲ್ಲಿ ಬಂದರೆ ಈ ಥರ ಉಂಟು ನೋಡಿ. ಇಲ್ಲಿ ಈ ಥರ ಉಂಟು ಗೈಸ್. ನೋಡಿ ಗೈಸ್, ಈ ಥರ ಉಂಟು ಗೈಸ್. ಇದು ನೋಡಿ ಎಷ್ಟು ಕ್ಯೂಟಾಗಿ ಉಂಟು. ಅಯ್ಯಮ್ಮ, ನಿಮಗೆ ಆ ಕಡೆ ಹೋಗಿ ತೋರಿಸ್ತೇನೆ ಯಾವ ಥರ ಉಂಟಂತ. ತುಂಬ ದೊಡ್ಡ ಬಂಡೆಕಲ್ಲು ಗೈಸ್ ಇದು ಬಂದು. ವೆದರ್ ನೋಡಿ ಯಾವ ಥರ ಉಂಟು. ಮಳೆ ಬಂದರೆ ಜಾರುತ್ತೆ ಗೈಸ್ ಇಲ್ಲಿ. ಸೊ ಇವಾಗ ಬಿಸಿಲಲ್ವಾ, ಅದಕ್ಕೆ ಎಂತ ಜಾರ್ತಿಲ್ಲ. ಸೊ ಈ ಥರ ಉಂಟು ಇಲ್ಲಿ ನೋಡಿ ಗೈಸ್, ಈ ಥರ ಉಂಟು. ಅಲ್ಲಿ ತೋಟ, ನಮ್ಮದು ಮನೆ, ಸುತ್ತಲೂ ಈ ಥರ ಉಂಟು. ಇಲ್ಲಿ ಕೆಳಗಿಳಿದು ಕೂಡ ಹೋಗ್ಬೋದು ಗೈಸ್, ಆದರೆ ನಾನು ಇಳಿಯಲ್ಲ, ನಿಮಗೆ ತೋರಿಸ್ತೇನೆ ಕೆಳಗೆ ಯಾವ ಥರ ಉಂಟಂತ. ನೋಡಿ ಗೈಸ್, ಈ ಥರ ಉಂಟು ಕೆಳಗೆ. ಮತ್ತು ಗೈಸ್ ಅಲ್ಲಿ ಉಂಟಲ್ಲ, ನಿಮ್ಗೆ ಕಾಣಿಸ್ತಿರ್ಬೋದು, ಅಲ್ಲಿ ತೋಟ ಟೈಪ್ ಉಂಟಲ್ಲ ಲಾಸ್ಟಲ್ಲಿ, ಅಲ್ಲಿ ಒಂದು ಸಣ್ಣ ಹೊಳೆ ಹೋಗಿದೆ. ಅಲ್ಲಿ ನಂಗೆ ಹೋಗೋಕ್ಕಾಗಲ್ಲ ಗೈಸ್, ಹೋಗಿದ್ರೆ ನಿಮಗೆ ತೋರಿಸ್ತಿದ್ದೆ. ಪರವಾಗಿಲ್ಲ. ಈ ಅಲ್ಲೆಲ್ಲ ಆ ಥರ ಉಂಟು. ಅಲ್ಲೆಲ್ಲ ಪೂರ್ತಿ ಚಿಕ್ಕ ಚಿಕ್ಕ ಬಂಡೆಕಲ್ಲು ಉಂಟು. ಬಂದು ಈ ಥರ ಉಂಟು ಗೈಸ್, ಫುಲ್ ಈ ಥರ ಉಂಟು, ಫುಲ್ ಈ ಥರ ಉಂಟು.
ಸೊ ಇದು
ಗ್ರೀನ್ ವೆದರ್, ವೆದರ್ ನೋಡಿ ಬಿಸಿಲುಂಟು. ನಿಮಿಷ ಗೈಸ್, ನಂದೀಶನ್ ಕುಳಿಸ್ತೇನೆ ಗೈಸ್. ಇಲ್ಲಿ ನೋಡಿ ನಂದೀಶ ಯಾವ ಥರ ಕುತ್ಕೊಂಡಿದ್ದಾನೆ. ನಂದೀಶ, ಎಲ್ಲಿ ಕುತ್ಕೊಂಡಿದ್ದೀ ಅಮ್ಮ ನೀನು? ಬಂಡೆಕಲ್ಲ ಮೇಲೆ ಕುತ್ಕೊಂಡಿದ್ದಿ. ಖುಷಿಯಾಗಿದೆ ಗೈಸ್ ಅವನಿಗೆ, ಎಲ್ಲಿ ಬಂದೆ ನಾನು.
ಛೀ, ಕಲ್ಲು ಕಲ್ಲು ತಿಂತಿದ್ದಾನೆ ಗೈಸ್. ನೋಡಿ ಇಲ್ಲಿ ನೋಡಿ, ಕಲ್ಲು ಕಲ್ಲನ್ನ ತಿಂತಿದ್ದಾನೆ ಅವನು ಹೆಕ್ಕೊಂಡು. ನೋಡಿ ಗೈಸ್, ಈ ಥರ ಪ್ಲೇಸ್ ಉಂಟು. ನೋಡಿ ಅವನು ಯಾವ ಥರ ಹೋಗ್ತಿದ್ದಾನೆ. ನೋಡಿ ನೋಡಿ ನೋಡಿ, ಕಳ್ಳ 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 ಕಳ್ಳ. ಫುಲ್ ವ್ಯೂ ತೋರಿಸ್ಬಿಡ್ತೇನೆ. ಆ್ಯಂಡ್ ಇಲ್ಲಿ ಚೋಟ್ ಮೆಣಸಿನ್ಕಾಯಿ ನಂದೀಶ್. ಮತ್ತು ಇಲ್ಲಿ ಬಂದರೆ ಹೂವಿನ ಗಿಡ. ಮತ್ತು ತುಂಬ ಗಿಡಗಳುಂಟು. ಸೊ ಇದು ನೋಡೋಕೆ ಈ ಥರ ಉಂಟು ಗೈಸ್. ಇಷ್ಟ ಆಗಿದೆ ಅಂತ ಅನ್ಕೊತೇನೆ. ನೀರೆಲ್ಲ ಉಂಟು ಅಲ್ಲಲ್ಲಿ. ಸೊ ಇಲ್ಲಿ ವಿಡಿಯೋ ಶೂಟ್, ಫೋಟೋ ಶೂಟ್ ಎಲ್ಲ ಮಾಡ್ಬೋದು, ಚೆನ್ನಾಗುಂಟು ಗೈಸ್. ನಿಮಗೆ ಇನ್ನೊಂದು ತೋರಿಸ್ತೇನೆ. ಇದು ನೋಡಿ ಎಷ್ಟು ಕ್ಯೂಟಾಗಿ ಉಂಟು, ಚಿಕ್ಕ ಚಿಕ್ಕ ಹೂಗಳು. ಸೊ ಕ್ಯೂಟ್ ಗೈಸ್. ಈ ಥರ ಎಲ್ಲ ಚಿಕ್ಕ ಚಿಕ್ಕದು ನೋಡೋಕೆ ತುಂಬ ಇಷ್ಟ ಆಗುತ್ತೆ ಗೈಸ್. ನೋಡಿ, ಒಂಥರ ನೋಡೋಕ್ಕೆ ಖುಷಿ ಗೈಸ್. ಅದು ನೋಡಿ, ಚಿಕ್ಕ ಗಿಡದಲ್ಲಿ ಮುತ್ತು ಟೈಪ್, ಮುತ್ತು ಥರ ಬಿಟ್ಟಿದೆ ನೋಡಿ ಗೈಸ್. ಈ ಥರ ಎಲ್ಲ ನೋಡೋಕೆ ಖುಷಿ ಗೈಸ್.
ಇಲ್ಲಿ ನೋಡಿ ಗೈಸ್, ಗಿಳಿಗಳು ಎಷ್ಟು ಕ್ಯೂಟ್ ಆಗಿದೆ. ನಮ್ಮ ಮನೆ ಹತ್ರ ಒಂದು ಮನೆಯಲ್ಲಿ ಗಿಳಿಗಳುಂಟು, ಮೂರು ಗಿಳಿ ಉಂಟು ಗೈಸ್. ಇದು ಕೂಡ ಮಾತಾಡುತ್ತೆ ಗೈಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲಲ್ಲಿ ವಿಡಿಯೋಸ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ ನೋಡಿ. ಮುಂದಿನ ಇದೇ ಥರ ವಿಡಿಯೋಗೋಸ್ಕರ ಮುಂದೆ ಕಾಯ್ತೀರಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.